ಹಾಯ್ ಬಂಧುಗಳೇ, ಕಾಮಧೇನು ಕನ್ನಡ ಬ್ಲಾಗ್ಸ್ಗೆ ಸ್ವಾಗತ. ನಿಮ್ಮ ಮನೆ ಮಗಳು ವಾಸಂತಿ. ಎಲ್ಲ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಇಡೀ ದಿನ ನನಗೆ ವಿಡಿಯೋ ಮಾಡೋಕ್ಕೆ ಟೈಮ್ ಸಿಗಲಿಲ್ಲ. ಅದಕ್ಕೆ ಒಂದು ನನ್ನ ಮಗ ಚಿಕ್ಕವನು ಏನಾದ್ರು ಸ್ವೀಟ್ ಮಾಡು ಸ್ವೀಟ್ ಮಾಡು ಸ್ವೀಟ್ ಮಾಡು ಅಂತ ಸಿಕ್ಕಾಪಟ್ಟೆ ಅಳ್ತಿದ್ದಾನೆ. ಅದಕ್ಕೆ ಅವನಿಗೋಸ್ಕರ ಒಂದು ಸ್ವೀಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸಿಂಪಲ್ ಸ್ವೀಟು, ಬೇಗ ಆಗುತ್ತೆ. ಅಕ್ಕಿ ಹಲ್ವಾ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಗೋಧಿ ಹಲ್ವಾನು ಚೆನ್ನಾಗಿರುತ್ತೆ. ನಾ ಈಗ ಸದ್ಯಕ್ಕೆ ಗೋಧಿ ಹಲ್ವಾ ಗೋಧುವೆ ಖಾಲಿ ಆಗ್ಬಿಟ್ಟಿತ್ತು, ಅದಕ್ಕೆ ಅಕ್ಕಿ ನೆನೆಸಿದ್ದೀನಿ. ಅಕ್ಕಿ ಹಲ್ವಾ ಹೇಗೆ ಮಾಡ್ತೀನಿ ನಿಮಗೆ ತೋರಿಸ್ತೀನಿ. ಯಾರು ಈ ವಿಡಿಯೋನ ಎಲ್ಲೂ ಮಿಸ್ ಮಾಡಬೇಡಿ, ಫುಲ್ ವಿಡಿಯೋ ನೋಡಿ. ಫಸ್ಟ್ ಟೈಮ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅಕ್ಕಿ ನೆನೆಸ್ಕೊಂಡಿದ್ದೀನಿ, ಒಂದು 3 ಅವರ್ಸು ನೆನೆಸಿದ್ದೀನಿ ಅಕ್ಕಿನ. ಸ್ವಲ್ಪ ಕ್ವಾಂಟಿಟಿ ನಮಗೆ ಜಾಸ್ತಿನೇ ಬೇಕು ಸ್ವೀಟು. ಅಕ್ಕಿ 1 ಕಪ್ ಹಾಲು ಇಟ್ಕೊಂಡಿದ್ದೀನಿ, ಏಲಕ್ಕಿ ಕೆಚ್ಚಿಟ್ಕೊಂಡಿದ್ದೀನಿ, 4ರಿಂದ 5 ಏಲಕ್ಕಿನ ಬಿಡಿಸಿಟ್ಕೊಂಡಿದ್ದೀನಿ. ಬೆಲ್ಲ ಸುಮಾರು 1 kg ಬೆಲ್ಲ ತೊಗೊಂಡಿದ್ದೀನಿ, ಎಲ್ಲನೂ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ತುಪ್ಪ ಮನೆ ತುಪ್ಪನೇ ಮಾಡಿಟ್ಟಿದ್ದೀನಿ, ಮನೆ ತುಪ್ಪ ಬೇಕು. ಈಗ ಇದನ್ನು ನೀಟಾಗಿ ಮಿಕ್ಸಿಗೆ ಹಾಕ್ಬಿಟ್ಟು ನೀಟಾಗಿ ರುಬ್ಬಿ ಅದ್ರದ್ದು ಹಾಲು ತೊಗೋಬೇಕು. ಮಿಕ್ಸಿಲಿ ರುಬ್ಕೊಬಂದಿದ್ದೀನಿ. ತುಂಬಾ ಅಂದರೆ ತುಂಬ ಸಣ್ಣಕ್ಕೆ ರುಬ್ಬಬೇಕು. ಅದನ್ನು ಸೋಸ್ಕೊತಾ ಇದ್ದೀನಿ. ಅದು ಹಾಲನ್ನ ಸೋಸ್ಕೋಬೇಕು ನೀಟಾಗಿ. ತುಂಬ ನಿಧಾನವಾಗಿ ಹಿಡಿಯುತ್ತೆ. ಈ ಥರ ಫುಲ್ಲು ಕೆಳಗಡೆ ಉಳಿಯುತ್ತೆ. ಅದನ್ನು ತೆಗೆದ್ರೆ ನೋಡಿ ಈ ಥರ ಹಾಲು ಸಿಗುತ್ತೆ. ಈಗ ಈ ಹಾಲನ್ನ ನಾನು ಸ್ವೀಟ್ ಮಾಡೋಕ್ಕೆ ಯೂಸ್ ಮಾಡ್ಕೊತೀನಿ. ನೋಡಿ, ಒಲೆನೇ ಹಸಿದ್ದೀನಿ, ಯಾಕೆಂದರೆ ಕುತ್ಕೊಂಡು ಮಾಡೋಣ, ನಿಂತ್ಕೊಂಡು ಕಾಲು ನೋವು ಬಂದ್ಬಿಡು. ಹಾಲನ್ನ ಇದ್ರ ಮೇಲೆ ಬಾಂಡಿಗೆ ಹಾಕ್ಕೊಂಡಿದ್ದೀನಿ. ಈಗ ಅದು ಗಟ್ಟಿಯಾಗಿ ಸ್ಟಾರ್ಟ್ ಆಗಿಬಿಡುತ್ತೆ. ಕೈ ಆಡಿಸ್ತಲೇ ಇರಬೇಕು. ಆದರೆ ಒಂದು ಸೆಕೆಂಡು ಕೈ ಬಿಡಬಾರ್ದು, ಫುಲ್ ಗಂಟು ಥರ ಆಗ್ಬಿಡುತ್ತೆ. ಕೈ ಆಡಿಸ್ತಲೇ ಇರಬೇಕು. ಇನ್ನೂ ಬೆಲ್ಲ ಹಾಕಿಲ್ಲ ಇದಕ್ಕೆ. ನೀವು ಸ್ಟವ್ ಮೇಲೆ ಇಟ್ಕೊಂಡು ಮಾಡೋದಾದರೆ ತುಂಬ ಚಿಕ್ಕ ಉರಿಯಿಂದ ಮಾಡಬೇಕು, ಕಮ್ಮಿ ಉರಿಯಿಂದ. ನಾನು ಒಲೆ ಹಸ್ಕೊಂಡಿದ್ದೀನಲ್ಲ, ಬೆಲ್ಲ ಹಾಕೋತಾ ಇದ್ದೀನಿ. ಈಗ 1 kg ಅಷ್ಟು ಬೆಲ್ಲ, ಸ್ವೀಟ್ ಸ್ವಲ್ಪ ಜಾಸ್ತಿ ಮಾಡಮ್ಮ ಅಂತ ಹೇಳಿದ್ದೇನೆ, ಬೆಲ್ಲ ಹಾಕ್ಕೊಂಡಿದ್ದೀನಿ. ಈಗ ಇದು ಕುತ್ಕೊಂಡು ತುಂಬಾ ಹೊತ್ತು ಕೈನ ನಾವು ಆಡಿಸ್ಬೇಕು. ಒಂದು ಸೆಕೆಂಡ್ ಕೈ ಬಿಟ್ರು ಗಂಟು ಗಂಟಾಗ್ಬಿಡುತ್ತೆ. ಫುಲ್ ಎಲ್ಲ ಬೆಲ್ಲ ಎಲ್ಲ ಕರಗಬೇಕು.
ನೀವು ಮಾಡಿ, ತುಂಬ ಚೆನ್ನಾಗಿರುತ್ತೆ. ಮಾಡ್ತಾರೆ, ಆದರೆ ಮಾಡ್ತಾರೆ, ನಾನು ಹೇಗೆ ಮಾಡ್ತಿದ್ದೀನಿ ಅಂತ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನಾನು ತುಂಬ ಸ್ವೀಟ್ ಮಾಡಿವೆ, ಈಗ ಅಷ್ಟು ಟೈಮ್ ಸಾಲಲ್ಲ ಅಂದ್ಬಿಟ್ಟು ಇದಕ್ಕೆ ಹಾಲು ಹಾಕಿದ್ದೀನಿ. ಹಾಲು ಹಾಕಿದ್ಮೇಲೆ ಅದು ಮತ್ತು ಏಲಕ್ಕಿ ಪೌಡ್ರನ್ನು ಹಾಕ್ದೆ. ಆದರೆ ಅದು ವೀಡಿಯೋ ಸ್ಟಾಪ್ ಆಗಿಬಿಟ್ಟಿದೆ, ನಾನು ನೋಡ್ಕೊಂಡಿಲ್ಲ, ಅದಕ್ಕೆ ನಿಮ್ಗೆ ಪುನಃ ಹೇಳ್ತಾ ಇದ್ದೀನಿ. ಮತ್ತು ಹಾಲು ಏಲಕ್ಕಿ ಹಾಕಿದ್ದೀನಿ ಇದಕ್ಕೆ. ನೋಡಿ, ಹಿಂಗೆ ಗಂಟಾಗುತ್ತೆ, ಕೈ ಆಡಿಸ್ತಾ ಇರಬೇಕು.
ಈಗ ತುಪ್ಪ ಹಾಕೋತಾ ಇದ್ದೀನಿ. ಎಷ್ಟು ನಮಗೆ ತುಪ್ಪ ಬೇಕೋ ಅಷ್ಟನ್ನು ಹಾಕ್ಕೊಂಡ್ರೆ ಅದು ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಮನೆಯದೇ ನಾನು ತುಪ್ಪ ಮಾಡ್ಕೊಂಡು ತಿನ್ನೋದು, ಸ್ವಲ್ಪ ತುಪ್ಪನ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ತಿರುಗಿಸ್ತಾ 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 ಹಾಕ್ಕೋಬೇಕು, ಒಂದೇ ಸಲ ಹಾಕ್ಕೋಬಾರ್ದು ತುಪ್ಪನ. ಅದು ತಳ ಬಿಟ್ಟಂಗೆ ಬಿಟ್ಟಂಗೆ ಅದನ್ನು ತುಪ್ಪ ಹಾಕ್ಕೋಬೇಕು. ಮತ್ತು ನಾವು ಎಷ್ಟು ತಿರುಗಿಸಿ ಎಷ್ಟೊತ್ತು ಬೇಯಿಸ್ತೀವೋ ಅಷ್ಟು ಅಷ್ಟು ಟೇಸ್ಟಿಯಾಗಿ ಬರುತ್ತೆ ಅದು.
ನೀಟಾಗಿ ತಟ್ಟೆಗೆ ತುಪ್ಪ ಸವರಿ ಇಟ್ಕೋಬೇಕು. ನನ್ನ ಮಗ ಸವರ್ ಕೊಡ್ತಾವನೆ, ನಾನು ಎಲ್ಲ ತಿರುಗ್ತಾ ಇದ್ದೀನಿ. ನೋಡಿ, ಹಿಂಗೆ ಬಿಡ್ತಾ ಇದೆಲ್ಲ ಹಿಂಗೆ. ಇನ್ನೊಂದು ಚಿಕ್ಕ ತಟ್ಟೆಗೂ ಸವರ್ಬಿಡು. ನೀಟಾಗಿ ಸವರು. ಈ ಥರ ಸವರ್ಕೋಬೇಕು ತುಪ್ಪನ. ನೀಟಾಗಿ ತಳ ಬಿಡ್ತೈತೆ. ನೋಡಿ, ತಳ ಬಿಡಿಸಿದಾಗ ಇನ್ನೂ ಒಂದು ಸ್ವಲ್ಪ ಎಲ್ಲ ತಿರುಗ್ಬಿಟ್ಟು ಇಳಿಸ್ಕೋಬೇಕು. ನಮ್ಮನೆ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಮಾಡಬೇಕು, ಎಲ್ಲ ಸ್ವೀಟ್ ತಿನ್ನೋರೆ. ನೋಡಿ ಇಲ್ಲಿ ನನ್ನ ಮಗ ಇಲ್ಲಿ ಆ ಕೆಳಗಡೆ ಆ ಒಲೆ ಹತ್ರ ಬಿದ್ದಿದೆಯಲ್ಲ ಅದನ್ನ ಬಿಡ್ತಾ ಇಲ್ಲ ಸ್ವೀಟ್. ಎರಡು ರೆಡಿ ಇದೆ. ಈಗ ತಟ್ಟೆ ಹಾಕ್ಬಿಡ್ತೀನಿ. ಇವಾಗ ತಳ ಎಲ್ಲ ನೀಟಾಗಿ ಬಿಟ್ಟಿದೆ. ಇಟ್ಕೊ. ಈ ಥರ ತಟ್ಟೆಗೆ ಹಾಕೊಂಡು ತಟ್ಕೋಬೇಕು. ನೀಟಾಗಿ ಎಲ್ಲ ಇಟ್ಕೊಂಡು ಬಿಸಿ ಇರಂಗೆ ನೀಟಾಗಿ ತಟ್ಕೊಂಡ್ರೆ ನಾವು ಯಾವ ಶೇಪ್ ಬೇಕಾ ಶೇಪ್ ಕಟ್ ಮಾಡ್ಕೋಬೋದು. ಸ್ವಲ್ಪ ಆದ್ಮೇಲೆ ನೋಡಿದ್ರಲ್ಲ, ನಮ್ಮ ಮನೇಲಿ ಕ್ವಾಂಟಿಟಿ ಜಾಸ್ತಿ, ಒಂದ್ ತಟ್ಟೆ ಎಲ್ಲ ಮಾಡಿದ್ರೆ ಆಗಲ್ಲ, ಸ್ವೀಟ್ ತಿನ್ನೋದು ಜಾಸ್ತಿ.
ನಿಮ್ಗೆ ಯಾವ ಶೇಪ್ ಬೇಕಾ ಶೇಪ್ ಕಟ್ ಮಾಡ್ಕೋಬೋದು. ಸ್ವೀಟು ರೆಡಿ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ, ಟೇಸ್ಟು ಸೂಪರ್ ಆಗಿದೆ. ನನ್ನ ಮಕ್ಕಳಲ್ಲೇ ಟೇಸ್ಟ್ ನೋಡಿದ್ರು. ನನ್ನ ಚಿಕ್ಕವನು ಇಲ್ಲೇ ಕೂತಿದ್ದ. ನೀನು ಹೋಮ್ವರ್ಕ್ ಬರೆದ್ರೆ ಮಾತ್ರ ಸ್ವೀಟ್ ಕೊಡ್ತೀನಿ ಅಂತ ಹೇಳಿದಕ್ಕೆ ಓಡೋಗಿದ್ದಾನೆ ಹೋಮ್ವರ್ಕ್ ಬರೆಯೋಕ್ಕೆ. ನೀವು ಮನೇಲಿ ಟ್ರೈ ಮಾಡಿ. ಫಸ್ಟ್ ಟೈಮ್ ಬರಲಿಲ್ಲ ಅಂದರೆ ಸೆಕೆಂಡ್ ಟೈಮ್ ಸೂಪರಾಗಿ ಬರುತ್ತೆ. ಹೆಲ್ದಿ ಸ್ವೀಟ್ ಇದು. Thank you.